Hello friends, ಎಲ್ಲರಿಗೂ ನಮಸ್ಕಾರಗಳು. ಸಾಗರ ಬಸವನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮನೆಯ ಒಂದು ರಾಯರ ಆರಾಧನೆ, ಅದ್ರ ಜೊತೆಗೇ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿಯ ಒಂದು ಪೂಜೆ ನಾನು ಯಾವ ರೀತಿ ಆಚರಣೆ ಮಾಡಿದ್ದೇನೆ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ನೋಡೋಂತೆ. ಸ್ವಲ್ಪ ತಡವಾಯಿತು, ದಯವಿಟ್ಟು ಕ್ಷಮಿಸಿ. ಆದರೆ ಸ್ವಲ್ಪ ಲೇಟಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ನಾನು ಸೋಮವಾರ ಪೂಜೆನ ಆಚರಣೆ ಮಾಡಿರುವಂಥದ್ದು. ಮತ್ತು ಆರಾಧನೆ ಪೂಜೆ, ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡು ಸರಳವಾಗಿ ನಾನು ಪೂಜೆ ಮಾಡ್ಕೊತಿದ್ದೇನೆ. ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಸರಳವಾಗಿಯೇ ಒಂದು ಮೊಸರನ್ನ ಇಟ್ಟು, ತಾಂಬೂಲ ಇಟ್ಟು, ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು, ತುಳಸಿ ತೀರ್ಥವನ್ನು ಸಜ್ಜು ಮಾಡ್ಕೊಂಡಿದ್ದೆ. ರಾಯರ ವಿಗ್ರಹಕ್ಕೆ ನಾನು ಪೂಜೆಯನ್ನು ಮಾಡ್ಕೊಂಡಿರುವಂಥದ್ದು. ಹಾಗೆ ಮಂಗಳಾರತಿಯನ್ನು ಸಹ ಮಾಡ್ತಿದ್ದೇನೆ. ಹಾಗೆಯೇ ಇದು ತಿರುಗಿ ದಿವಸ ಮಂಗಳವಾರ ಅಂಗಾರಕ ಸಂಕಷ್ಟ ಚತುರ್ಥಿ ಇತ್ತಲ್ವ, ಅದಕ್ಕೆ ಗಣೇಶನಿಗೆ ಪಂಚಾರತಿ, ಹಾಗೆ ಕರ್ಪೂರದ ಆರತಿ, ಮಾಮಂಗಳಾರತಿ, ತೆಂಗಿನಕಾಯಿ ದೀಪಾರಾಧನೆ, ಹಾಗೆಯೇ ಒಂದು ತುಪ್ಪದ ದೀಪಾರಾಧನೆ ಎಲ್ಲ ರೀತಿಯ ಸಹ ಮಾಡ್ಕೊಂಡಿದ್ದೇನೆ. ಪ್ರಸಾದಕ್ಕೆ ಅಂತ ಸ್ವೀಟ್ಸ್ಗಳನ್ನು ಇಟ್ಟಿದ್ದೇನೆ. ಅವಲಕ್ಕಿ, ಬೆಲ್ಲ, ಹಾಗೆ ನೆನೆಸುವಂಥ ಕಡಲೆಕಾಳು, ಗಣೇಶನಿಗೆ ಸಹ ನೆನೆಸುವಂಥ ಒಂದು ಕಡಲೆಕಾಳಿನ ಹಾರಗಳು, ಗರಿಕೆ, ಹಾಗೆ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಕಣಗಳ ಹೂವು ಎಲ್ಲದನ್ನು ಸಹ ನಾನು ಅಲಂಕಾರ ಮಾಡ್ಕೊಂಡಿದ್ದೇನೆ. ಕಡೆ ಎಲ್ಲ ಸಹ ಗಳಿಂದ ಸಹ ಅಲಂಕಾರ ಮಾಡಿದ್ದೇನೆ. ಗಣೇಶ ಹಾಗೆ ಶಿವನ ಫೋಟೋನ ಇಟ್ಟು ಸರಳವಾಗಿ ನಾನು ಪೂಜೆನ ಆಚರಣೆ ಮಾಡಿರುವಂಥದ್ದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತು ಈ ವಿಡಿಯೋ ನಿಮಗೆ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.